ಎಲ್ರಿಗೂ ನಮಸ್ತೆ. ನಾನು ಸುಂದ್ರೇಶ್ KS. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ, ಲೈವ್ ಬಂದಾಗ ಅಥವಾ ಕ್ವಿಜ್ಗಳನ್ನ ಕಂಡಕ್ಟ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೀವು ತರಗತಿಗೆ ಜಾಯ್ನ್ ಆಗಿ ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಂಡು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಪಡ್ಕೋಬಹುದು. ಕೇರಳ ರಾಜ್ಯದ ಕೆಸೆಟ್ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಒಳಪಡಿಸ್ತಾ ಇದ್ದೆ. ಇದರಲ್ಲಿ ಅಭಿನಂದನಾ ಗ್ರಂಥಗಳಿಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಇತ್ತು. ಅಭಿನಂದನಾ ಗ್ರಂಥಗಳಲ್ಲಿ ಕೆಲವನ್ನ ನಾನಿಲ್ಲಿ ನೋಟ್ ಮಾಡ್ತೀನಿ, ನೀವು ಬರ್ಕೊಳ್ಳಿ. ಯಾವ ಅಭಿನಂದನಾ ಗ್ರಂಥವನ್ನ ಯಾರಿಗೆ ಅರ್ಪಣೆ ಮಾಡಿದ್ದಾರೆ ಮತ್ತೆ ಅದರ ಹೆಸರೇನು ಅಂತ. ಎಲ್ರಿಗೂ ನಮಸ್ತೆ. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ, ಏನಾದ್ರು ತಾಂತ್ರಿಕ ತೊಂದರೆ ಇದೆಯಾ ಅಂತ ಹೇಳ್ಬಿಟ್ಟು ನೀವು ಒಂದ್ಸರಿ ತಿಳಿಸಿ. ನೋಟ್ ಮಾಡ್ಕೊಳ್ಳಿ ಇವನ್ನ ಯಾರ್ಯಾರಿಗೆ ಅರ್ಪಣೆ ಮಾಡಿದ್ದು. ಉಪಾಯನ DL Narasimhachar ಅವರಿಗೆ, DLN Narasimhachar. ದೀವಿಗೆ ಗೋವಿಂದಪ್ಪಯ್ಯವರಿಗೆ, ಬಾಗಿನ SV Ranganna. ಪ್ರಮುಖವಾದಂಥವನ್ನ ಮಾತ್ರ ನಾನಿಲ್ಲಿ ಬರೀತಾ ಇದ್ದೀನಿ. ಸಂಭಾವನೆ BM Shri ಅವರಿಗೆ. ಇದು ಕನ್ನಡದ ಮೊದಲ ಅಭಿನಂದನಾ ಗ್ರಂಥ. ಅಧ್ಯಯನ ಶಂಭಾ ಅವರು, ಶಂಭಾ ಜೋಶಿ. ನೋಟ್ ಮಾಡ್ಕೊಳ್ಳಿ. ಇನ್ನೊಂದು 2-3 ಇದಾವೆ, ಅವುಗಳನ್ನ ನಾನು ನಿಮಗೆ ಬರೆದು ತೋರಿಸ್ತೀನಿ.
ಸಂಶೋಧನಾ ಚಿದಾನಂದ ಮೂರ್ತಿ ಅವರಿಗೆ, ಚಿದಾನಂದ ಮೂರ್ತಿ ಎಂ ಅವರಿಗೆ. ಸಾರ್ಥಕ ಮರಿಯಪ್ಪ ಭಟ್ರು, ಮರಿಯಪ್ಪ ಭಟ್, ಎಂ ಮರಿಯಪ್ಪ ಭಟ್ ಅಂತಲೇ ಇರುತ್ತೆ. ಸಾಕಷ್ಟಿದ್ದಾವೆ, ಇನ್ನೂ ತುಂಬ ಇದ್ದಾವೆ. ನಾನು ಪ್ರಮುಖವಾದಂಥವನ್ನ ನಿಮಗೆ ಇಲ್ಲಿ ತಿಳಿಸ್ಕೊಟ್ಟೆ. ಇದು ಒಂದನ್ನು ನೀವು ನೋಟ್ ಮಾಡ್ಕೊಳ್ಳಿ. ಇನ್ನೂ ಕೆಲವೊಂದು ಪ್ರಮುಖವಾದಂಥವು ಇದ್ದಾವೆ, ಅವು ನನಗೆ ಲಭ್ಯ ಆದಾಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಿನ್ನೆ ಕ್ಲಾಸಿಗೆ ಸಂಬಂಧಪಟ್ಟಂತೆ ಅಭಿನಂದನಾ ಗ್ರಂಥಗಳು ಉಪಾಯನ ಅನ್ನುವಂಥ ಹೆಸರಲ್ಲಿ DL Narasimhachar ಅವರಿಗೆ, ದೀವಿಗೆ ಅನ್ನುವಂಥ ಹೆಸರಲ್ಲಿ ಎಂ ಗೋವಿಂದಪ್ಪಯ್ಯ ಅವರಿಗೆ, ಬಾಗಿನ ಅನ್ನುವಂಥ ಹೆಸರಲ್ಲಿ SV ರಂಗಣ್ಣನವರಿಗೆ, ಸಂಭಾವನೆ ಅನ್ನುವಂಥ ಹೆಸರಲ್ಲಿ BM Shri ಅವರಿಗೆ, ಅಧ್ಯಯನ ಅನ್ನುವಂಥ ಹೆಸರಲ್ಲಿ ಶಂಭಾ ಜೋಶಿ ಅವರಿಗೆ, ಸಂಶೋಧನಾ ಅನ್ನುವಂಥ ಹೆಸರಲ್ಲಿ ಚಿದಾನಂದ ಮೂರ್ತಿ ಅವರಿಗೆ, ಸಾರ್ಥಕ ಅನ್ನುವಂಥ ಹೆಸರಲ್ಲಿ ಮರಿಯಪ್ಪ ಭಟ್ರಿಗೆ. ಅನಂತರದಲ್ಲಿ ಕನ್ನಡ ವ್ಯಾಕರಣ ಪರಂಪರೆಯಲ್ಲಿ ಒಂದು ಪ್ರಶ್ನೆ ಯಾವಾಗಲೂ ಕೇಳ್ತಿರ್ತಾರೆ. ಎರಡನೇ ನಾಗವರ್ಮನ ಕೃತಿ ಕಾವ್ಯಾವಲೋಕನ. ಆ ಕಾವ್ಯಾವಲೋಕನ ಅಲಂಕಾರ ಗ್ರಂಥ ಅಥವಾ ಲಕ್ಷಣಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಗ್ರಂಥ ಅಥವಾ ಕಾವ್ಯಮೀಮಾಂಸಾ ಗ್ರಂಥ. ಅದರಲ್ಲಿ ಒಟ್ಟು 5 ಅಧ್ಯಾಯಗಳಿದ್ದಾವೆ. 5. ಒಂದು ಪ್ರಶ್ನೆ ಸಾಮಾನ್ಯವಾಗಿ ಪ್ರತಿ ಸಾರಿ ರಿಪೀಟ್ ಆಗ್ತಾ ಇರುತ್ತೆ. ಶಬ್ದ ಸ್ಮೃತಿ, ನಾವು ಹೇಳ್ಬೇಕಾದ್ರೆ ಅದನ್ನ ಶಬ್ದ ಸ್ಮೃತಿ ಅಂತ ಹೇಳ್ತೀವಿ. ಅಲ್ಲಿ ಶಬ್ದ ಸ್ಮೃತ್ಯಧಿಕರಣಂ ಅಂತ ಇದೆ. ಶಬ್ದ ಸ್ಮೃತಿ ಅಧಿಕರಣಂ ಇದು ಯಾವ ಕೃತಿಯ ಒಂದು ಭಾಗ? ಎರಡನೇ ನಾಗವರ್ಮನ ಕಾವ್ಯಾವಲೋಕನದ ಒಂದು ಭಾಗ. ಇದ್ರ ಒಳಗಡೆ ಮತ್ತೆ 4 ಪ್ರಕರಣ ಇದ್ದಾವೆ. ಸಂಜ್ಞಾ ಪ್ರಕರಣ, 6 ಪ್ರಕರಣಗಳಿದ್ದಾವೆ. ಸಂಜ್ಞಾ ಪ್ರಕರಣಂ, ಸಂಧಿ ಪ್ರಕರಣಂ, ನಾಮ ಪ್ರಕರಣಂ, ಸಮಾಸ ಪ್ರಕರಣಂ, ತದ್ದಿತ ಪ್ರಕರಣಂ, ಆಖ್ಯಾತ ಪ್ರಕರಣ. ಇಷ್ಟು ದಿವಸ ಶಬ್ದ ಸ್ಮೃತಿ ಯಾವ ಕೃತಿಯ ಒಂದು ಭಾಗ ಅಂತ ಕೇಳ್ತಾ ಇದ್ರು. ನೆಕ್ಸ್ಟು ಆ ಶಬ್ದ ಸ್ಮೃತಿನಲ್ಲಿ ಎಷ್ಟು ಪ್ರಕರಣ ಇದ್ದಾವೆ? 6 ಪ್ರಕರಣಗಳಿದ್ದಾವೆ, ಅದೊಂದು ನೋಟ್ ಮಾಡ್ಕೊಳ್ಳಿ. ಆಮೇಲೆ ಕಾವ್ಯಾವಲೋಕನದಲ್ಲಿ ಎಷ್ಟು ಅಧಿಕರಣ ಇದ್ದಾವೆ ಅಂದ್ರೆ 5 ಅಧಿಕರಣ. ಅದರಲ್ಲೂ ನಮಗೆ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು 5ನೇ ಅಧಿಕರಣ, ಕವಿ ಸಮಯ ಅಧಿಕರಣ ಅಂತ ಇದೆ. ಅದು ಪ್ರಶ್ನೆ ಕೇಳ್ಬೋದು ನಿಮಗೆ. ಕವಿ ಸಮಯ ಇಲ್ಲಿದೆ ನೋಡಿ, 5ನೇದು.
ಕವಿ ಸಮಯ ಪ್ಲಸ್ ಅಧಿಕರಣ, ಕವಿ ಸಮಯಾಧಿಕರಣ, ಸವರ್ಣ ದೀರ್ಘ ಸಂಧಿ ಆಗುತ್ತೆ ಅಲ್ಲಿ. ಅನಂತರದಲ್ಲಿ ಕೆಲವೊಂದು ನಿಮಗೆ ಲೋಪಸಂಧಿ ಅಂತ ಅನ್ಸಲ್ಲ, ಸವರ್ಣ ದೀರ್ಘ ಸಂಧಿ ಅಂತ ಅನ್ನಿಸ್ತವೆ. ಅವುಗಳನ್ನು ನೀವು ಒಂದ್ ಕಡೆಯಿಂದ ನೋಟ್ ಮಾಡಿಕೊಂಡ್ರೆ ಒಳ್ಳೇದು. ನಮಸ್ತೆ ಎಲ್ರಿಗೂ ನಮಸ್ತೆ. ಈಗ ನಿಮಗೆ ಹಿಂದೆ ಎಕ್ಸಾಮ್ಗಳಲ್ಲಿ ಊರೂರು ಅಂತ ಕೊಟ್ಟಿದ್ದಾರೆ, ಅದು ಲೋಪಸಂಧಿ ಹೇಗಾಗುತ್ತೆ? ಹಣದಾಸೆ ಅಂತ ಕೊಟ್ಟಿದ್ದಾರೆ, ಅದು ಲೋಪಸಂಧಿ ಹೇಗಾಗುತ್ತೆ? ಅವು ಸವರ್ಣ ದೀರ್ಘ ಸಂಧಿ ಅಲ್ವಾ? KPSCನ ಕೀ ಆನ್ಸರ್ ತಪ್ಪು ಕೊಟ್ಟಿದ್ದಾರಾ ಅಥವಾ ಈ ಪುಸ್ತಕದಲ್ಲೇ ತಪ್ಪಿದೆಯಾ ಅಂತ ಹೊಸದಾಗಿ ಸಿದ್ಧತೆಯನ್ನು ನಡೆಸುವಂಥವರಿಗೆ ಆ ಡೌಟ್ ಕ್ರಿಯೇಟ್ ಆಗುತ್ತೆ. ಕನ್ನಡ ಕನ್ನಡ ಪದ ಇದ್ರೆ ಕನ್ನಡ ಸಂಧಿ, ಸಂಸ್ಕೃತ ಸಂಸ್ಕೃತ ಪದ ಇದ್ರೆ ಸಂಸ್ಕೃತ ಸಂಧಿ. ಒಂದು ಕನ್ನಡ ಒಂದು ಸಂಸ್ಕೃತ ಇದ್ರೂ ಕನ್ನಡ ಸಂಧಿ, ಒಂದು ಸಂಸ್ಕೃತ ಒಂದು ಕನ್ನಡ ಇದ್ರೂ ಕನ್ನಡ ಸಂಧಿ. ಈ ನಿಯಮ ಗೊತ್ತಿರಬೇಕು. ಈಗ ನಮಗೆ ಇಲ್ಲಿ ಅರಸ ಪ್ಲಸ್ ಆಳು, ಅರಸನಾಳು, ಇದನ್ನು ಸವರ್ಣ ದೀರ್ಘ ಸಂಧಿ ಅನ್ಸುತ್ತೆ, ಲೋಪಸಂಧಿ, ನೋಟ್ ಮಾಡ್ಕೊಳ್ಳಿ. ಇನ್ನೊಂದು ಅಚ್ಚ ಪ್ಲಸ್ ಆನೆ, ಅಚ್ಚಾನೆ, ಇದು ಲೋಪಸಂಧಿ. ಎಲ್ಲವೂ ಲೋಪಸಂಧಿನ ನಾನು ಹೇಳ್ತಾ ಇರೋದು. ನಿಮಗೆ ಅವು ಸವರ್ಣ ದೀರ್ಘ ಸಂಧಿ ಅಂತ ಅನ್ನಿಸ್ತವೆ. ನೋಡಿ, ಸಾವಂತ ಪ್ಲಸ್ ಓಲಗಂ, ಸಾವಂತೋಲಗಂ, ಇದು ಯಾವುದೋ ಗುಣಸಂಧಿ ಅಂತ ಅನ್ಸುತ್ತೆ, ಇಲ್ಲ. ಅನಂತರದಲ್ಲಿ ದಾಳಿ ಪೆಟ್ ಇಟ್ಟಂ, ದಾಳಿಟ್ಟಂ ಲೋಪಸಂಧಿ. ಕೆಲವೊಂದು ಗೊಂದಲ ಆಗುವಂಥವನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ, ಬಟ್ ಇವೆಲ್ಲವೂ ಲೋಪಸಂಧಿ ಪದಗಳು. ಬಡಬಡ ಪ್ಲಸ್ ಆದಂ, ಬಡಬಡ ಆದಂ ಲೋಪಸಂಧಿ, ಇದು ಸವರ್ಣ ದೀರ್ಘ ಸಂಧಿ ಅನ್ಸುತ್ತೆ. ಆಮೇಲೆ ಸುತ್ತು ಪ್ಲಸ್ ಓಲೆ, ಸುತ್ತೋಲೆ ಲೋಪಸಂಧಿ. ಸವಡಿ ಪ್ಲಸ್ ಇಟ್ಟಂ, ಸವಡಿಟ್ಟಂ. ಜಿಯ ಪ್ಲಸ್ ಎಂಬ, ಜಿ ಎಂಬ, ಇವೆಲ್ಲ ಲೋಪಸಂಧಿ. ಆದರೆ ನೀವು ಇಲ್ಲಿ ಸವಡಿ ಪ್ಲಸ್ ಇಟ್ಟಂ, ಸವಡಿಟ್ಟಂ ಅಂತ ಕೊಟ್ಟರೆ ಲೋಪಸಂಧಿ ಅಂತ ಗುರುತಿಸ್ಬೋದು. ಅಚ್ಚ ಪ್ಲಸ್ ಆನೆ ಅಥವಾ ಅಚ್ಚಾನೆ ಅಂತ ಕೊಟ್ಬಿಟ್ರೆ ನಿಮಗೇನನ್ಸುತ್ತೆ, ಅಚ್ಚ ಪ್ಲಸ್ ಆನೆ ಅಚ್ಚಾನೆ ದೀರ್ಘ ಆಗಿದೆ ಅನ್ಕೊಂಡು ಸವರ್ಣ ದೀರ್ಘ ಸಂಧಿ ಅಂತ ಬರೆಯುವಂತ ಸಾಧ್ಯತೆಗಳಿರ್ತವೆ. ಹಾಗಾಗಿ ಅದು ಒಂದು ನಿಮ್ಗೆ ಗಮನದಲ್ಲಿರಲಿ, ಕನ್ನಡ ಪದಗಳಿದ್ದಾಗ ಕನ್ನಡ ಸಂಧಿಯನ್ನೇ ಮಾಡಬೇಕು. ನಮಸ್ತೆ ಎಲ್ರಿಗೂ ನಮಸ್ತೆ. ನೆಕ್ಸ್ಟು 10 ಪ್ಲಸ್ 8 ಹತ್ತೆಂಟು, ಲೇಸು ಪ್ಲಸ್ ಎಲ್ಲಂ ಲೇಸ್ ಎಲ್ಲಂ, ಸೊವಡು ಪ್ಲಸ್ 1 ಸವಡೊಂದು, ಸೇಸೆ ಪ್ಲಸ್ ಇಕ್ಕಿದಂ ಸೇ ಸಿಕ್ಕಿದಂ, ಮುಡಿಗೆ ಪ್ಲಸ್ ಇಕ್ಕಿದಂ ಮುಡಿಗಿಕ್ಕಿದಂ, ಮತ್ತೆ ಪ್ಲಸ್ ಎಲ್ಲಂ ಮತ್ತೆಲ್ಲಂ, ಮುನ್ನೆ ಪ್ಲಸ್ ಇರಿವ ಮುನ್ನೆ ಪ್ಲಸ್ ಇರಿವ ಇಲ್ಲೊಂದು ಕಡೆ ಸ್ವಲ್ಪ ತಪ್ಪು ಬರ್ಕೊಂಡಿದ್ದಾರೆ. ಮುನ್ನೆ ಪ್ಲಸ್ ಇರಿವ ಮುನ್ನಿರಿವ, ಈ ಅದು ಪಾಠಾಂತರನೇ ಇದೆ. ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಮುನ್ನಿರಿವಂ ಅಂತನ, ಮುನ್ನರಿವಂ ಅಂತನ. ಓಕೆ, ಇದು ನಿಮ್ಮ ಗಮನಕ್ಕೆ ತಂದಿದ್ದೀನಿ ಅಷ್ಟೆ. ನೆಕ್ಸ್ಟ್ ಇನ್ ಕೆಲವೊಂದು ಲೋಪಸಂಧಿಗಳು. ಪೊಲದಲ್ಲಿ ಪ್ಲಸ್ ಇರ್ದಂ ಪೊಲದಲ್ಲಿರ್ದಂ, ನೆಲದಿಂದೆ ಪ್ಲಸ್ ಉಣ್ಬಂ ನೆಲದಿಂದ ಉಣ್ಬಂ, ಲೇಸಿಂಗೆ ಪ್ಲಸ್ ಒಡೆಯಂ ಲೇಸಿಂಗ್ ಒಡೆಯಂ, ಮರದತ್ತಣಿಂದೆ ಪ್ಲಸ್ ಇಳಿದಂ ಮರದತ್ತಣಿಂದಿಳಿದಂ, ಛಲದ ಪ್ಲಸ್ ಆಣ್ಮ ಛಲದಾಣ್ಮ. ಇದು ನೋಡಿ, ಇದು ಗೊಂದಲ ಆಗುತ್ತೆ ನಿಮಗೆ. ಯಾವ ರೀತಿ ಗೊಂದಲ ಆಗುತ್ತೆ ಅಂತ ಹೇಳಿದ್ರೆ ನಿಮಗೆ ಅದು ಸವರ್ಣ ದೀರ್ಘ ಸಂಧಿ ಅಂತ ಅನ್ಸುತ್ತೆ. ನೆಕ್ಸ್ಟು ಇವೆಲ್ಲ ಬರ್ಕೊಂಡಿರಿ. ಮಾಡಿದೆವು ಪ್ಲಸ್ ಒಳ್ಪಂ ಮಾಡಿದ ಒಳ್ಪಂ, ಕೂಡಿ ಪ್ಲಸ್ ಇರ್ದಂ ಕೂಡಿರ್ದಂ, ಪಸಿದು ಪ್ಲಸ್ ಉಂಡಂ ಪಸಿದು ಉಂಡಂ. ಇವೆಲ್ಲ ಲೋಪಸಂಧಿಗಳು. ಬುಧ ಪ್ಲಸ್ ಅರ್ ಬುಧರ್, ಉದ್ದತ ಪ್ಲಸ್ ಅರ್ ಉದ್ದತರ್, ದೇವ ಪ್ಲಸ್ ಎಂಬ ದೇವೆಂಬ, ರಾಗ ಪ್ಲಸ್ ಇಸು ರಾಗಿಸು, ಭಂಗ ಪ್ಲಸ್ ಇಸು ಭಂಗಿಸು, ಭಾವ ಪ್ಲಸ್ ಇಸು ಭಾವಿಸು, ಭೋಗ ಪ್ಲಸ್ ಇಸು ಭೋಗಿಸು, ಪಾಲ ಪ್ಲಸ್ ಇಸು ಪಾಲಿಸು. ಇವೆಲ್ಲವೂ ಲೋಪಸಂಧಿ ಪದಗಳು. ನೆಕ್ಸ್ಟ್ ನಿಮಗೆ ಇನ್ನೊಂದು ಗುಣಸಂಧಿ ಅಂತ ಅನ್ಸುತ್ತೆ. ಈಶ್ವರನೊಲವು, ಅದು ಲೋಪಸಂಧಿನೇ. ಈಶ್ವರನ ಪ್ಲಸ್ ಒಲವು ಈಶ್ವರನೊಲವು ಅಂತಲೇ ಬಿಡಿಸ್ಬೇಕು. ಕ್ರಮದೇ ಪ್ಲಸ್ ಆಯಿತು ಕ್ರಮದಾಯಿತು, ಇಂದ್ರಂಗೆ ಪ್ಲಸ್ ಐರಾವತಂ ಇಂದ್ರಂಗ ಐರಾವತಂ, ಇದು ಲೋಪಸಂಧಿ ಅಂತ ಗೊತ್ತಾಗಲ್ಲ. ಕ್ರಮದೇ ಆಯಿತು ಇದು ಗೊತ್ತಾಗಲ್ಲ. ಕ್ರಮದ ಪ್ಲಸ್ ಆಯಿತು ಕ್ರಮದಾಯಿತು ಅಂತ ಸವರ್ಣ ದೀರ್ಘ ಸಂಧಿ ಅಂತ ಅನ್ಸುತ್ತೆ. ಇಂದ್ರಂಗೆ ಪ್ಲಸ್ ಐರಾವತಂ ಇಂದ್ರಂಗ ಐರಾವತಂ ಲೋಪಸಂಧಿ. ಗಿರಿಯತ್ತಣಿಂದೆ ಪ್ಲಸ್ ಇಳಿದಂ ಗಿರಿಯತ್ತಣಿಂದಿಳಿದಂ, ಇದು ಲೋಪಸಂಧಿ. ಗೃಹದಲ್ಲಿ ಪ್ಲಸ್ ಇರ್ದಂ ಗೃಹದಲ್ಲಿರ್ದಂ, ಇವುಗಳು ಲೋಪಸಂಧಿಗಳೇ. ಓಕೆ, ಇಷ್ಟು ವಿಚಾರಗಳನ್ನ ನಾನು ನಿಮಗೆ ತಿಳಿಸ್ಬೇಕಾಗಿತ್ತು. ಮತ್ತೆ ನನ್ನ ಕ್ಲಾಸ್ ಟೈಮಿಂಗ್ಸ್ನ ಟೆಲಿಗ್ರಾಮ್ ಚಾನಲ್ ಅಥವಾ ಯೂಟ್ಯೂಬ್ ಅಥವಾ ವಾಟ್ಸಪ್ ಚಾನಲ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿದ್ದೀನಿ, ನೀವು ಜಾಯಿನ್ ಆಗಿ. ಲೈವ್ ಬಂದಂಥವರಿಗೆ ಮತ್ತು ರೆಕಾರ್ಡ್ ಕ್ಲಾಸ್ ಕೇಳುವಂಥ ಎಲ್ರಿಗೂ ಧನ್ಯವಾದಗಳು.